Welcome to ನನ್ನ ಚಾನಲ್. ನೋಡಿ ಫ್ರೆಂಡ್ಸ್, ನಾನು ಬಸ್ಸಾರು ಮಾಡಿ ತೋರಿಸ್ತಾ ಇರ್ತೇನೆ. ಬಸ್ಸಾರು ಅದರದ್ದು ಪಲ್ಯ ಮಾಡಿ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ನಾವು ಯಾವಾಗಲೂ ಸೊಪ್ಪುಗಳು, ನಾನು ಯಾವಾಗಲೂ ಪ್ರತಿ ಸಲ ನನ್ನ ಚಾನಲ್ ಹೇಳ್ತಾ ಬರ್ತೇನೆ ಫ್ರೆಂಡ್ಸ್. ಸೊಪ್ಪುಗಳು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೇದಂದರೆ ತುಂಬ ಒಳ್ಳೆ. ಸ್ಕಿನ್ನಿಗಾಗಲಿ, ಹೇರಿಗಾಗಲಿ, ಮೂಳೆಗಾಗಲಿ ಎಲ್ಲದಕ್ಕೂ ನಮಗೆ ಸೊಪ್ಪುಗಳಲ್ಲೆಲ್ಲ ಸಿಕ್ಕುತ್ತೆ ಫ್ರೆಂಡ್ಸ್. ನಾನಿಲ್ಲಿ ನೋಡಿ ಸಬ್ಸಿಗೆ ಸೊಪ್ಪು, ಹುಳಿ ಬಸ್ ಬಸಳೆ ಅಂದರೆ ಎಲ್ಲರಿಗೂ ಸಸಾರ ಫ್ರೆಂಡ್ಸ್. ಇದರಲ್ಲಿ ಒಮೆಗಾ ತ್ರೀ ರಿಚ್ ಅಂತೆ ಫ್ರೆಂಡ್ಸ್. ಹಾಗೆ ಇದನ್ನು ಹಾಕ್ತಾ ಇದ್ದೆ ನೋಡಿ. ಗರ್ಗನ್ ಸೊಪ್ಪು, ಗರ್ಗ ಅಂದರೆ ನೋಡಿ, ಗರ್ಗ ಅಂದರೆ ಭೃಂಗರಾಜ. ಇದು ನಮಗೆ ಕೂದಲಿಗೆ, ಕಣ್ಣಿಗಾಗಲಿ ಅಷ್ಟು ಒಳ್ಳೆಯದು ಫ್ರೆಂಡ್ಸ್. ಅದು ನಾವು ಯಾವುದೇ ಆಗಲಿ ತಲೆಗೆ ಹೇಗೆ ಎಣ್ಣೆ ಹಾಕೊಳ್ತೇವೋ ಹಾಗೆ ಹೊಟ್ಟೆಗೆ ಸಹ ತಿಂದರೆ ಮಾತ್ರ ನಮ್ಮ ಕೂದಲು ಸಹ ಬೆಳೆಯುತ್ತೆ ಫ್ರೆಂಡ್ಸ್. ಹಾಗೆ ನೋಡಿ ಇದು ಮತ್ತು ಮೆಂತ್ಯ ಸೊಪ್ಪು, ಹರಿವೆ ಸೊಪ್ಪು. ಸಿಟಿಯಲ್ಲಿ ಇರೋರ್ಗಂತೂ ಇದೆಲ್ಲ ಖಂಡಿತ ಸಿಕ್ಕುತ್ತೆ ಫ್ರೆಂಡ್ಸ್. ಈಗ ನಮ್ಮ ತೋಟದಲ್ಲಿ ಸಿಕ್ಕಿದಂದರೆ ಈ ಗೋಳಿ ಹರವೆ, ಗರ್ಗ, ಇದೆರಡೇ ಫ್ರೆಂಡ್ಸ್. ಮತ್ತು ಇದೆಲ್ಲ ದುಡ್ಡು ಕೊಟ್ಟೆ ತಂದದ್ದು. ಹಾಗೆ ಈ ಐದು ಬಗೆಯ ಸೊಪ್ಪುಗಳಾಕಿ ಈಗ ಬಸ್ಸಾರು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಬಸ್ಸಾರು ಮಾಡ್ಕೊಳ್ಕಾರೆ ಫಸ್ಟ್ ನಾವು ಒಂದು ಕಪ್ಪ ಫಸ್ಟ್ ಬೇಳೆ ಹೀಗೆ ಬೇಯ್ಕೆ ಹಾಕೊಂಡು ಬಿಡಬೇಕು. ಕಡೆಗೆ ಸೊಪ್ಪುಗಳೆಲ್ಲ ಕತ್ತರಿಸೋದೆಲ್ಲ ಮಾಡಬೇಕು ಫ್ರೆಂಡ್ಸ್. ಬೇಳೆ ಅರ್ಧ ಬೆಂದ ಕೂಡಲೇ ನಾವು ಒಂಚೂರು ಈ ಮಸಾಲೆಗೆ ಅರಿವಾಗ ಒಂಚೂರು ಬೇಕಾಗತ್ತೆ. ಒಂಚೂರು ನಾನು ಒಂದು ಒಂದೂವರೆ ಟೀ ಸ್ಪೂನ್ ಫಸ್ಟ್ ಬೇಳೆ ತೆಗೆದಿಟ್ಕೊಂಡಿದ್ದೆ ಫ್ರೆಂಡ್ಸ್. ಇದಕ್ಕೆ ಈಗ ಈ ಕತ್ತರಿಸ್ಕ ಕತ್ತರಿಸ್ಕೊಂಡು ಸೊಪ್ಪನ್ನು ಹಾಕೊಂಡು ಬಿಡುವ ಫ್ರೆಂಡ್ಸ್. ಅರ್ಧ ಬೆಂದ ತೊಗರಿ ಬೇಳೆಗೆ ಈ ಸೊಪ್ಪನ್ನು ಹಾಕೊಂಡು ಬಿಡುವ ಫ್ರೆಂಡ್ಸ್. ಹೀಗೆ ಮಚ್ಚಿಕೊಂಡು ಸಮ ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾವು ಈ ಸಾರಿಗೆ ಬೇಕಾದ ಮಸಾಲೆ ಮಾಡ್ಕೊಂಬ ಫ್ರೆಂಡ್ಸ್. ಬತ್ಸಾರಿ ಅಂತ ಹೇಳ್ತೇವಲ್ಲ, ಅದಕ್ಕೆ ಬೇಕಾಗುವ ಮಸಾಲೆ ಮಾಡ್ಕೊಂಬ. ಮಸಾಲೆಗೆ ಒಂದು ಚಮಚ ಎಣ್ಣೆ ಹಾಕಂತೈತೆ, ಒಂದು ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಕಾಳು ಮೆಣಸು, ಖಾರಕ್ಕೆ ತಕ್ಕ ಒಣಮೆಣಸು, ನೀರುಳ್ಳಿ, ಒಂದು ನೀರುಳ್ಳಿ ಹಾಕೊಂಡೆ ಫ್ರೆಂಡ್ಸ್. ಹಾಗೆ ಒಂದು ಏಳೆಂಟು ಬೆಳ್ಳುಳ್ಳಿ ಸಹ ಹಾಕೊಂಡೆ. ಇದನ್ನೀಗ ಮಿಕ್ಸಿಗೆ ಹಾಕಂತೆ. ಈ ಮಸಾಲೆ ಹುರಿದದನ್ನು ಇದಕ್ಕೆ ಹಾಕೊಂಬ ಫ್ರೆಂಡ್ಸ್. ಒಂಚೂರೇ ಒಂದು ಟೇಬಲ್ ಸ್ಪೂನ್ ಫಸ್ಟ್ ಕಾಯಿ, ಒಂದೆರಡು ಬೇವಿನ ಎಲೆ, ಒಂಚೂರು ಕೊತ್ತಂಬರಿ ಸೊಪ್ಪು, ನೋಡಿ ಒಂದು ಚಮಚ ಸಾಂಬಾರು ಪುಡಿ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಒಂದು ಟೀ ಸ್ಪೂನ್ ಫಸ್ಟು ಬೇಳೆ ಅರ್ಧ ಬೆಂದ ಬೇಳೆನ ತೆಗೆದಿಟ್ಕೊಂಡು ಅದನ್ನು ಹಾಕೊಂಬ. ಇದನ್ನೀಗ ಹಾಕೊಂಬರ್ತೇನೆ ಫ್ರೆಂಡ್ಸ್. ಮಸಾಲೆ ಅರ್ದಿಟ್ಕೊಂಡಿದ್ದೆ. ಈಗ ಸೊಪ್ಪು ಬೆಂತ ಎಂತ ಅಂತ ನೋಡುವ. ಇಲ್ಲಿ ಫ್ರೆಂಡ್ಸ್, ಬೇಯಿಸಿದನ್ನು ಈ ಒಟ್ಟೊಟ್ಟೆ ಪಾತ್ರಕ್ಕೆ ಹಾಕೊಂಡು ಬಿಡುವ ಫ್ರೆಂಡ್ಸ್. ಇದನ್ನು ಈಚೆಗೆ ಇಟ್ಕೊಂಬ. ನೋಡಿ, ನಾವು ಇದರಲ್ಲಿ ಈಗ ಸಾರು ಮಾಡುವ. ನೋಡಿ ಫ್ರೆಂಡ್ಸ್, ಅರಿಶಿನ ಚೂರು, ರುಚಿ ತಕ್ಕಷ್ಟು ಉಪ್ಪು, ನೋಡಿ ಫ್ರೆಂಡ್ಸ್, ರುಚಿ ತಕ್ಕಷ್ಟು ಹುಣಸೆ ಹುಳಿ ನೀರು. ನೋಡಿ ಫ್ರೆಂಡ್ಸ್, ನಾವು ಹರ್ಕೊಂಡು ಮಸಾಲೆನ ಹಾಕೊಂಬ ಇದಕ್ಕೆ ಸಾರಿಗೆ.
ಸಾರು ಮಾಡೋಕೆ ಇಟ್ಟಿದೆ ಅಲ್ಲ ಒಲೆ ಮೇಲೆ ನೋಡಿ, ಈ ಸೊಪ್ಪು ನೋಡಿ ಎಷ್ಟು ಲಾಯ್ಕ್ ಡ್ರೈ ಆಗಿ ಲಾಯ್ಕಿತ್ತಲ್ಲ, ಇದ್ರದ್ದೊಂದು ಪಲ್ಯ ಹೇಗೆ ಮಾಡಿ ತೋರಿಸ್ತೇನೆ. ನಮಗೆ ಮುದ್ದೆ ಈ ಬದಿಗೆಲ್ಲ, ಈ ಕುಂದಾಪುರ ಬದಿಯೆಲ್ಲ ಮುದ್ದೆ ಎಲ್ಲ ತಿನ್ನುವ ಅಭ್ಯಾಸ ಇರುವುದಿಲ್ಲ. ಆದ್ರೆ ನಮ್ಮ ಚಪಾತಿಗೆ ಆ ಸಾರು ಆ ರಸಮ್ ರಸಮ್ ಥರ ಆಗುತ್ತೆ ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ ಊಟಕ್ಕೆ, ಅನ್ನಕ್ಕೆ. ನೋಡಿದ್ದು ಎಲ್ಲರೂ ಕೆಲ ಚಪಾತಿ ಜೋಳದ ರೊಟ್ಟಿ ಎಲ್ಲ ತಿನ್ನುವ ಅಭ್ಯಾಸ ಇರುವವರಿಗೆ ಈ ಪಲ್ಯ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಈಗ ಪಲ್ಯ ಹೇಗೆ ಮಾಡೋದು ನೋಡುವ. ಹ್ಞೂ ಮಸಾಲೆ ಹುರಿದ ಬಾಣಲಿಗೆ ಒಂಚೂರು ಎಣ್ಣೆ ಹಾಕಂತ ಇದ್ದೆ ಸೊಪ್ಪಿನ ಪಲ್ಯ ಮಾಡ್ಕೊಂಕೆ. ಟೀ ಸ್ಪೂನ್ ಸಾಸಿವೆ ಹಾಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ನೀರುಳ್ಳಿ ಸಣ್ಣ ಕತ್ತರಿಸ್ಕೊಂಡಿದ್ದು ಅದನ್ನು ಹಾಕೊಂಬ. ಒಂದು ಐದಾರು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕೊಂಬ. ಇದನ್ನೀಗ ಫ್ರೈ ಮಾಡ್ಕೊಂಬ ಸಮ. ನಾನು ಖಾರಕ್ಕೆ ಒಂದು ಒಣಮೆಣಸು ಹಾಕಿದೆ, ನೀವು ಬೇಕಾದ್ರೆ ಹಸಿಮೆಣಸು ಹಾಕೊಳ್ಬೋದು ಫ್ರೆಂಡ್ಸ್. ಹಾಗೆ ಒಂಚೂರು ಬೇವಿನೆಲ್ಲ ಹಾಕೊಂಬ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬ, ಅರಿಶಿನ ಹಾಕೊಂಬ. ನೋಡಿ ಫ್ರೆಂಡ್ಸ್, ಚೂರೇ ಚೂರು ಬೆಲ್ಲ ಹಾಕಂತ ಐತೆ ನೋಡಿ, ಎಷ್ಟು ಲಾಯ್ಕ್ ಆಗಿದೆ. ಹುಳಿ ಹುಳಿ ಸೊಪ್ಪನ್ನು ಹಾಕೊಂಬ. ಸರಿ ಮರ್ಚ್ಕೊಂಬ ಫ್ರೆಂಡ್ಸ್ ಒಂದೆರಡು ನಿಮಿಷ. ಒಂಚೂರು ಮುಚ್ಕೊಂಡು ಬಿಡುವ ಫ್ರೆಂಡ್ಸ್. ಹೀಗೆ ಸಾರು ಕುದಿ ಬಂದಿದೆ, ಬೌಲಿಗೆ ಹಾಕೊಂಬ. ರುಚಿಯಾದ ಬೆಳ್ಳುಳ್ಳಿ, ನೀರುಳ್ಳಿ, ಆ ನಮೂನಿ ಐದು ಬಗೆ ಸೊಪ್ಪುಗಳು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಇಷ್ಟು ಸೊಪ್ಪುಗಳದ್ದು ಇಂಥದ್ದೊಂದು ಪಲ್ಯ, ಸಾರು, ಬಸ್ಸಾರು ತಿಂದರೆ ನಮ್ಗೆ ಆರೋಗ್ಯಕ್ಕೆ ಯಾವ ನಮೂನಿ ದೋಷಗಳಿದ್ದರೂ ಎಲ್ಲ ಕಳೆದು ಹೋಗುತ್ತೆ ಫ್ರೆಂಡ್ಸ್. ಇಂಥದ್ದೊಂದು ಪದಾರ್ಥ ತಿಂದರೆ ನಾವು ಇದನ್ನು ಬೌಲ್ಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬಸ್ಸಾರು ಆ ಸೊಪ್ಪುಗಳದ್ದು ಪಲ್ಯ ರೆಡಿಯಾಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ಮುದ್ದೆ ತಿನ್ನೋರಿಗೆ, ಚಪಾತಿ ತಿನ್ನೋರಿಗೆ ಎಲ್ಲ ಹೈ ಕ್ಲಾಸ್ ಆಗ್ತದೆ ಈ ಪಲ್ಯ. ಅನ್ನಕ್ಕೆ ಸಹ ಲೈಕ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.